ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ 9 ರಂದು ಮಂಗಳವಾರ ಯುಗಾದಿ ಹಬ್ಬ ಆಚರಿಸಲಾಗುವುದು. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ತುಲಾ ರಾಶಿ. ತುಲಾ ಲಗ್ನದ ವಿದ್ಯಾರ್ಥಿಗಳು ಹೆಚ್ಚಿನ ಶ್ರಮ ವಹಿಸಬೇಕು. ಈ ಸಮಯದಲ್ಲಿ ನಿಮಗೆ ಓದೋದ್ರಲ್ಲಿ ನಿರಾಸಕ್ತಿ, ಕೆಟ್ಟ ಸಹವಾಸಗಳಾಗುವಂತ ಸಂಭವವಿದೆ. ಅಂತಹವರಿಂದ ದೂರ ಉಳಿಯಿರಿ. ಅತಿ ಪರಿಶ್ರಮ ಹಾಕಿದ್ರೆ ಒಳ್ಳೆ ಶ್ರೇಣಿ ಸಾಧ್ಯವಿದೆ. ಆದರೆ ಜುಲೈನಿಂದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಉತ್ತಮ ಸಮಯ ಇದೆ. ಕಾಂಪಿಟೇಟಿವ್ ಎಕ್ಸಾಮ್ಸ್, ವಿದ್ಯಾಭ್ಯಾಸಕ್ಕಾಗಿ ಅಥವಾ ಉದ್ಯೋಗಕ್ಕಾಗಿ ಬರೆಯುತ್ತಿರುವವರು ವಿಜಯ ಸಾಧಿಸುವಿರಿ. ಗುರುಗಳು ಅಷ್ಟಮಕ್ಕೆ ಹೋದ್ಮೇಲೆ ಕೆಲವೊಂದು ಸಮಸ್ಯೆಗಳು ಹೆಚ್ಚಾಗಬಹುದು. ಕೆಲವೊಂದು ಸಮಸ್ಯೆಗಳು ನಿವಾರಣೆ ಕೂಡ ಆಗೋ ಚಾನ್ಸಸ್ ಇದೆ. ಏನಂದ್ರೆ ಮಾನಸಿಕ ನೆಮ್ಮದಿ ಕಡಿಮೆ ಆಗ್ತಿದೆ ಅನ್ನೋ ಭಾವನೆ ಬರುತ್ತೆ. ಉದ್ಯೋಗ ಸಿಗತ್ತೆ, ಅದಕ್ಕೆ ಹೆಚ್ಚಿನ ಪರಿಶ್ರಮ ಪಡಬೇಕು. ವೃತ್ತಿಯಲ್ಲಿ ಇರ್ತಾರಲ್ಲ ನಿಮ್ಮ ಒಡನಾಡಿಗಳು, ಅವರ ವರ್ತನೆಯಿಂದ ನೋವಾಗಬಹುದು. ಅತಿಯಾಗಿ ನೀವು ನಂಬಿರುವವರು ನಿಮ್ಮಿಂದ ದೂರಾನೂ ಆಗಬಹುದು. ಯಾರು ನಿಮ್ಮ ಹಿತೈಷಿ ಅಂತ ಅನ್ಕೊಂಡಿರ್ತಿರೋ ಅವರಿಂದಲೇ ನಿಮಗೆ ನೋವು ಸಿಗುವ ಸಾಧ್ಯತೆಗಳು. ಆಮೇಲೆ ಕೆಲಸ ಮಾಡುವವರಿಗೆ ಮೇಲಧಿಕಾರಿಗಳಿಂದ ಸಮಸ್ಯೆಗಳಾಗಬಹುದು. ಹಾಗಾಗಿ ನಿಮ್ಮ ಹೆಸರಿಗೆ ಧಕ್ಕೆ ಉಂಟಾಗಬಹುದು. ವೃತ್ತಿಯಲ್ಲಿ ದಿಢೀರ್ ಬದಲಾವಣೆಗಳಾಗುವ ಸಂಭವವಿರುತ್ತೆ. ನಿಮ್ಮನ್ನು ಅದಕ್ಕನುಗುಣವಾಗಿ ಬದಲಾಯಿಸಿಕೊಳ್ಳಲು ಸಮಸ್ಯೆ ಆಗಬಹುದು. ವಿದೇಶದಲ್ಲಿ ಕೆಲಸಕ್ಕೆ ಪ್ರಯತ್ನ ಮಾಡುತ್ತಿರುವವರಿಗೆ ಉದ್ಯೋಗ ಪ್ರಾಪ್ತಿಯಾಗುತ್ತೆ. ಸಾಲ ಕೊಡಬೇಡಿ, ಅದು ನಿಮಗೆ ವಾಪಸ್ ಬರೋದಿಲ್ಲ. ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಅನವಶ್ಯಕ ಇನ್ವೆಸ್ಟ್ಮೆಂಟ್, ಭೂ ಖರೀದಿ, ನಿವೇಶನ ಇಂಥವುಗಳನ್ನು ಖರೀದಿ ಮಾಡೋದು ಬೇಡ. ಒಂದು ವೇಳೆ ಮಾಡಲೇಬೇಕಿದ್ದಲ್ಲಿ ಪತ್ರ ವ್ಯವಹಾರಗಳನ್ನ ಸರಿಯಾಗಿ ನೋಡಿಕೊಂಡು ಮಾಡೋದ್ರಿಂದ ಒಳ್ಳೆಯದು. ಇಲ್ಲಾಂದ್ರೆ ನಷ್ಟ ಆಗೋ ಸಂಭವ ಇದೆ. ಯಾವುದೇ ಈಸಿ ಮನೆಗೆ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಈ ಟೈಮಲ್ಲಿ ಮನೆ, ಆಸ್ತಿ ವಿಷಯಗಳಲ್ಲಿ ಕೂಡ ಸಮಸ್ಯೆಗಳಾಗಬಹುದು. ಆರೋಗ್ಯ ಸಮಸ್ಯೆಗಳು ಬರಬಹುದು. ವಿವಾಹ ಪ್ರಯತ್ನಗಳು ಈಗ ಸದ್ಯಕ್ಕೆ ಮುಂದೂಡುವುದು ಉತ್ತಮ. ಯಾಕಂದ್ರೆ ಮೋಸ ಆಗುವಂತ ಸಂದರ್ಭಗಳು ಜಾಸ್ತಿ ಇರುತ್ತೆ. ಜೊತೆಗೆ ತಡವಾಗೋ ಸಾಧ್ಯತೆ ಇದೆ. ಲಂಚ ತಗೊಳ್ಳೋದು ಇಂತಹ ಬೇರೆ ಅನೈತಿಕ ಕೆಲಸಗಳಲ್ಲಿ ತೊಡಗಿದ್ದರೆ ನೀವು ಸಮಸ್ಯೆಗೆ ಸಿಲುಕುವಿರಿ. ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತೋ ಸಂಭವ ಬರಬಹುದು. ಎಲ್ಲಾ ವಿಷಯದಲ್ಲಿ ಎಚ್ಚರದಿಂದಿರಿ. ಖರ್ಚುಗಳು ಹೆಚ್ಚಾಗುತ್ತೆ, ಸಾಲಗಳಾಗುತ್ತೆ, ಎಲ್ಲಾ ಕೆಲಸಗಳು ತಡವಾಗಿ ನೆರವೇರುತ್ತೆ. ವ್ಯಾಪಾರದಲ್ಲಿ ಸಮಾಧಾನಕರವಾಗಿರುತ್ತೆ. ಕೃಷಿಕರಿಗೆ ಒಳ್ಳೆ ಲಾಭ.
ಏನಾದರೂ ಹೊಸದಾಗಿ ವ್ಯಾಪಾರ ಪ್ರಾರಂಭಿಸೋರು ಮೊದಲಿಗೆ ಹೆಚ್ಚಿನ ಲಾಭಗಳನ್ನು ನಿರೀಕ್ಷೆ ಮಾಡಬೇಡಿ. ಮೊದಲು ನೀವು ನಿಮ್ಮನ್ನು ನಿಮ್ಮ ಪರಿಸರದಲ್ಲಿ ಗುರುತಿಸಿಕೊಳ್ಳಲು ಪ್ರಯತ್ನ ಪಡಿ. ಆಮೇಲೆ ಹೆಚ್ಚಿನ ಜನ ನಿಮಗೆ ಬರಕ್ ಶುರು ಆಗ್ತಾರೆ. ಸುಲಭವಾಗಿ ಲಾಭ ದೊರೆಯುವುದಿಲ್ಲ. ಮನೆ ಕಟ್ಟೀರ, ಆದರೆ ಆರ್ಥಿಕವಾಗಿ ಹೊರೆಯಾಗುತ್ತೆ. ಸಾಲ ಮಾಡಿಕೊಳ್ಳಬೇಕಾದ ಸಂದರ್ಭಗಳು ಬರಬಹುದು. ಸಾಧ್ಯವಾದಷ್ಟು ಇತಿಮಿತಿಯಲ್ಲಿ ಮಾಡ್ಲಿಕ್ ಪ್ರಯತ್ನ ಪಡಿ. ಸಾಲಗಳು ಮಾಡಿಕೊಂಡು ಮತ್ತಷ್ಟು ಪರಿಸ್ಥಿತಿ ಬಿಗಡಾಯಿಸಿಕೊಳ್ಳೋದು ಬೇಡ. ಇನ್ಕ್ರಿಮೆಂಟ್ ಪ್ರಮೋಷನ್ಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ. ಏನ್ ಬರ್ತಿದ್ಯೋ ಅದು ಹೆಂಗೆ ನಡೀತಿದ್ಯೋ ಹಾಗೆ ಈ ವರ್ಷ ಕಳೆಯೋದಿಕ್ಕೆ ಪ್ರಯತ್ನ ಪಡಿ. ಏನು ಸಿಗೋದೇ ಇಲ್ಲ ಅಂತ ಅಲ್ಲ. ಮತ್ತೆ ಜುಲೈ ತಿಂಗಳಿಂದ ಸ್ವಲ್ಪ ಸಮಯ ಉತ್ತಮವಾಗಿದೆ. ಆವಾಗ ನೀವು ಹೊಸ ಉದ್ಯೋಗ ಪ್ರಾರಂಭ ಅಥವಾ ಇನ್ವೆಸ್ಟ್ ಮಾಡುವುದು, ವಾಹನ ಖರೀದಿ, ಭೂ ಖರೀದಿ ಪ್ರಯತ್ನ ಫಲಕಾರಿಯಾಗುತ್ತೆ. ನಿಯತ್ತಾಗಿ ಕೆಲಸ ಮಾಡಿ. ಕೋರ್ಟ್ ವ್ಯವಹಾರಗಳಲ್ಲಿ ಒತ್ತಡ, ಸಮಸ್ಯೆಗಳು ಇರುತ್ತೆ. ಬೇಗ ಪರಿಹಾರವಾಗದೆ ತಡವಾಗುತ್ತೆ. ಹಾಗಾಗಿ ಲಾಯರ್ಗಳಿಗೆ ಹೆಚ್ಚಿನ ಫೀಸ್ ತೆತ್ತಬೇಕಾಗಬಹುದು. ಆದರೆ ಕೊನೆಗೆ ಜಯ ನಿಮಗೆ ಸಿಗುವುದು. ವಾಹನ ಖರೀದಿ, ಫರ್ನಿಚರ್ಗಳಿಗೆ ದುಬಾರಿ ಖರ್ಚು ಮಾಡುವಂತ ಸಂಭವಗಳು ಕಾಣ್ತಾ ಇದೆ. ಒಳ್ಳೆಯ ಕಾರ್ಯಕ್ಕೆ ವಿಪರೀತ ಖರ್ಚುಗಳು ಇರುತ್ತವೆ. IT ರಂಗದವರಿಗೆ ತೊಡಕುಗಳು ಬರುತ್ತೆ. ಈ ವರ್ಷ ಕೆಟ್ಟ ವ್ಯಸನಗಳಿಗೆ ಗುರಿಯಾಗುವ ಸಂಭವ ಇದೆ. ತುಲಾ ರಾಶಿಯವರು ನೋವು, ಅವಮಾನಗಳನ್ನು ಎದುರಿಸಲಿದ್ದೀರಿ. ನೀವು ಹಾಕುವ ಪ್ರತಿಯೊಂದು ಹೆಜ್ಜೆಯ ಮೇಲೂ ಗಮನವಿರಲಿ. ಆಮೇಲೆ ಯಾರಿಗೂ ಸಾಲಗಳನ್ನು ಕೊಡಬೇಡಿ, ವಾಪಸ್ ಬರಲ್ಲ. ಸಂತಾನಕ್ಕೆ ಕೆಲವು ಸಮಸ್ಯೆಗಳಿದ್ದು ಟ್ರೀಟ್ಮೆಂಟ್ ಮಾಡಿಕೊಳ್ಳುತ್ತಿರುವವರಿಗೆ ಕೂಡ ಸ್ವಲ್ಪ ಸಮಸ್ಯೆಗಳು ಬರಬಹುದು. ಜಾತಕ ಪರಿಶೀಲನೆ ಮಾಡಿಸಿ ಮುಂದುವರೆಯಿರಿ. ಪ್ರೀತಿ ಪ್ರೇಮದ ವಿಷಯದಲ್ಲಿ ಮನಸ್ಸಿಗೆ ನೋವಾಗಬಹುದು. ನಿಮಗೆ ಬ್ರೇಕಪ್ ಆಗೋ ಚಾನ್ಸಸ್ ಇರುತ್ತೆ. ಪ್ರೇಮ ವಿವಾಹಕ್ಕೆ ಮನೆಯಲ್ಲಿ ಅಷ್ಟು ಸುಲಭವಾಗಿ ಒಪ್ಪಿಗೆ ಸಿಗುವುದು ಕಷ್ಟ. ಅವರನ್ನ ಒಪ್ಪಿಸೋದಿಕ್ಕೆ ನೀವು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಪ್ರೇಮಿಗಳು ಭಿನ್ನಾಭಿಪ್ರಾಯದಿಂದ ದೂರ ಆಗಬಹುದು. ಗಂಡ ಹೆಂಡತಿ ನಿಮ್ಮ ಮಧ್ಯೆ ಸಮಸ್ಯೆ ಮಾಡಿಕೊಳ್ಳಬೇಡಿ. ಸ್ತ್ರೀಯರಿಗೆ ಮಾನಸಿಕ ಅಶಾಂತಿ ಇರುತ್ತೆ. ನಿಮ್ಮ ಮನಸ್ಸನ್ನು ಹಿಡಿದಿಡಿ. ಹುಡುಗಿಯರು ದಯವಿಟ್ಟು ಹುಷಾರಾಗಿರಿ, ಮೋಸ ಹೋಗುವ ಸಂಭವವಿದೆ. ದೀರ್ಘಕಾಲಿಕ ರೋಗ ಬರುವ ಸಾಧ್ಯತೆ ಇರುತ್ತೆ. ಬಿಪಿ, ಶುಗರ್ ಅಂತದ್ದು. ಹಾಗಾಗಿ ನೀವು ಸ್ವಲ್ಪ ಯೋಗ, ಧ್ಯಾನ, ಸಮತೋಲನ ಆಹಾರ ಕ್ರಮ ಬಳಸಿಕೊಳ್ಳುವುದು ಉತ್ತಮ. ತುಲಾ ಲಗ್ನದವರು ಈ ವರ್ಷ ಸ್ವಲ್ಪ ಹೆಚ್ಚಿನ ಶುಭಫಲಗಳನ್ನು ನಿರೀಕ್ಷಿಸಬಹುದು. ಪರಿಹಾರ: ಗುರುವಿಗೆ ಪರಿಹಾರ ಕಡಲೆಬೇಳೆ ದಾನ ಮಾಡೋದು ಉತ್ತಮ. ಶನಿವಾರ ಎಳ್ಳನ್ನು ದೇವಾಲಯದಲ್ಲಿ ನೀಡಿ ಹನುಮಾನ ಚಾಲೀಸ ಪಠಿಸಿ. ಗಣೇಶನ ಆರಾಧನೆ ಮಾಡಿ ಒಳ್ಳೆಯದಾಗುತ್ತೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ Subscribe ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.